ಹುಟ್ಟುತ್ತಾನಂತ ತಿಳ್ಕೊಂಡು ಹೇಳಿ, ಹೊಡಿಬೇಡ ಹೊಡಿಬೇಡ ತಡಿ, ಗಂಡು ಮಗ ಹುಟ್ಟುತ್ತಾನಂತ ತಿಳ್ಕೊಂಡು ಹೇಳಿ ಆಶೀರ್ವಾದ ಮಾಡ್ತಾರ ರೇವಣ ಸಿದ್ದೇಶ್ವರ. ಅವಾಗ ಅಜ್ಜಿ ಅಂತಳಕ್ಕಿ ಮುತ್ತು ಉಡುತಿ, ಯಪ್ಪ 72 ವರ್ಷ ನಾ ಕಳೆದು ಬಿಟ್ಟಿನಿ, ಈಗ ನನ್ನ ಗಂಡನಿಗೆ 85 ವಯಸ್ಸದ, ಇನ್ಮ್ಯಾಗ ನಾನು ಮಕ್ಕಳ ತಾಯಿ ಅಂದ್ರ ಊರು ಜನ ಏನಂದಾರ ನನಗೆ, ಅದಕ್ಕೆಪ್ಪ ಯಾವ ಮಕ್ಕಳು ಬೇಡ ಅಂತ ಮುದ್ದುಗೌಡತಿ ಅಂದಾಗ ರೇವಣ ಸಿದ್ದೇಶ್ವರ ಅಂತಾರ, ನಿನ್ನ ಉದರದಲ್ಲಿ ಒಬ್ಬ ಮಗ ಹುಟ್ಟಲೇಬೇಕಾಗ್ಯದ, ಆ ಪರಮಾತ್ಮನ ಅಂಶ ನಿನ್ನ ಉದರದಲ್ಲಿ ಹುಟ್ಟಿ ಬರಲೇಬೇಕಾಗ್ಯದ, ಈ ಲೋಕಕ್ಕೆ ಧರ್ಮ ಸಂದೇಶವನ್ನ ಕೊಡಬೇಕಾಗ್ಯದ ಅಂತ ಶಿವಯೋಗಿ ಹುಟ್ಟಬೇಕಂತ ಸಂಕಲ್ಪ ಆದ್ದರಿಂದ ನಿನ್ನ ಮನೆಯೊಳಗೆ ನಾ ಬಂದೀನಿ ಅಂತ ಹೇಳ್ತಾ ಇದ್ದಾರೆ ರೇವಣ ಸಿದ್ದೇಶ್ವರರು. ಆವಾಗ ಆಶೀರ್ವಾದ ಮಾಡಿ ಕಲ್ಲು ಸಕ್ಕರೆ ಉತ್ತತ್ತಿಯನ್ನ ಕೊಟ್ಟು ಬಾಳೆಯನ್ನ ಕೊಟ್ಟು ಸೇವನೆ ಮಾಡ್ರಿ ಅಂತ ರೇವಣ ಸಿದ್ದೇಶ್ವರರು ಹೊರಡ್ತಾ ಇದ್ದಾರೆ. ಆ ದಂಪತಿಗಳು, ಮುದುಕ ದಂಪತಿಗಳು ರಾತ್ರಿ ಸಮಯದಲ್ಲಿ 9 ಗಂಟೆಗೆ ಸ್ನಾನ ಮಾಡಿ ಯಾವ ರೇವಣ ಸಿದ್ದೇಶ್ವರ ಹಸ್ತದಿಂದ ಬಂದಿರತಕ್ಕಂತಹ ಮಹಾತ್ಮರ ಹಸ್ತದಲ್ಲಿ 5 ಪರುಷಗಳು ಇರ್ತಾವ. ಅವರು ಜಪ ತಪ ಮಾಡಿ ಪರಮಾತ್ಮ 5 ಪರುಷಗಳನ್ನು ಕೊಟ್ಟಿರ್ತಾನ ಶಿವಯೋಗಿಗಳಲ್ಲಿ. ಅದು ವಾಕ್ಪುರುಷ ಒಂದು, ನೇತ್ಪುರುಷ ಎರಡನೇದ್ದು, ಭಾವಪುರುಷ ಮೂರನೇದ್ದು, ಹಸ್ತಸ್ಪರ್ಶ ಮೂರನೇದ್ದು, ಅಂತಃಕರಣ ಪುರುಷ ಪಾದಸ್ಪರ್ಶ. ಹೀಗೆ ಪಂಚ ಪುರುಷಗಳನ್ನ ಕೊಟ್ಟಿದ್ದರಿಂದ ಆ 5 ಪುರುಷಗಳನ್ನ ದಂಪತಿಗಳಿಗೆ ಹಂಚಿದ್ದರಿಂದ ಬೆಳಗ ಹರಿದರೊಳಗಾಗಿ ಅವರು ಮುದುಕರಾಗಿರತಕ್ಕಂಥವರು ನಡು ಹಂಗಮದವರಾಗಿರ್ತಾರ, ಮಧ್ಯಮ 40 ವರ್ಷದ ತರುಣರಾಗಿರ್ತಾರೆ. ಇಬ್ಬರು ಹೊತ್ತೊಂಡರೊಳಗ ಜನ್ನ ಸೀರಾಗಿರ್ತಾರ. ಅಟ್ಟೆಲ್ಲ ನವಮಾಸಗಳನ್ನ ತುಂಬಿ ಇಡೀ ಸೊಲ್ಲಾಪುರದ ಜನರೆಲ್ಲ ಗಾಬರಿ ಆಗುವಂಗ ಬಂದು ಹೇಳ್ತಾ ಇದ್ದಾರೆ. ಆ ತಾಯಿ ಉದರದಲ್ಲಿ ಹುಟ್ಟಿದವನೇ ಸಣ್ಣಲಿಗೆ ಸಿದ್ದರಾಮ ಶಿವಯೋಗಿ ಹುಟ್ಟಿ ಬಂದ.
ಶಿವ ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಅನನ್ಯ ಚಿಂತೆಯಂತು ಮಹಾಜನ ಪರ್ಯ ಉಪಾಸತೆ ನಿತ್ಯ ಅಭಿಯುಕ್ತನಾಂ ಯೋಗ ಕ್ಷೇಮ ವಾಮ್ಯಹಂ. ಯಾರು ನನ್ನನ್ನು ಅನನ್ಯವಾಗಿರತಕ್ಕಂಥ ಭಕ್ತಿಯನ್ನ ಸಮರ್ಪಣೆ ಮಾಡಿ ತನುಮನ ಧನವನ್ನು ಅರ್ಪಣೆ ಮಾಡಿ ನನಗೆ ಯಾರು ಶರಣಾಗತರಾಗಿರ್ತಾರೋ ಅವರನ್ನ ಸಂರಕ್ಷಣೆ ಮಾಡತಕ್ಕಂಥ ಜವಾಬ್ದಾರಿ ನನಗಿದೆ ಅಂತ ಪರಮಾತ್ಮ ಹೇಳಿದಂಗ ಅಂತ ಭಗವಂತನ ಕೃಪಾ ಆನತಿ ಮೇರೆಗೆ ಸನ್ನಲ ಸಿದ್ದರಾಮ ಶಿವಯೋಗಿ ಹುಟ್ಟಿದವನೇ ಆ ಮುದ್ದು ಗೌಡ ಮುದ್ದು ಗೌಡತಿಯ ಹುಟ್ಟಿದ ಆ ಸನ್ನಲಾಪುರದಲ್ಲಿ ಸಿದ್ದರಾಮ ಶಿವಯೋಗಿ ಹುಟ್ಟಿ ಬಂದ ಮಹಾತ್ಮನ ಕೃಪಾ ಆಶೀರ್ವಾದದಿಂದ.
ಗುರು ಬಂದ ಹರ ಬಂದ ಶಿವ ಬಂದ ಮನೆಗೆ, ಗುರು ರೇವಣ ಸಿದ್ಧ ತಾ ಬಂದ ಗುಡಿಗೆ. ಗುರು ಬಂದ, ಹರ ಬಂದ, ಶಿವ ಬಂದ ಮನೆಗೆ, ಗುರು ರೇವಣ ಸಿದ್ಧ ತಾ ಬಂದ ಗುಡಿಗೆ. ಗುರು ಬಂದ, ಹರ ಬಂದ, ಶಿವ ಬಂದ ಮನೆಗೆ, ಗುರುರೇ.